Welcome to Radha channel. ನೋಡಿ ಫ್ರೆಂಡ್ಸ್, ನಾನು Mysore Masala Dosa ಮಾಡಿ ತೋರಿಸ್ತಾ ಇದ್ದೆ ಇವತ್ತು. ನೋಡಿ, ನಾಲ್ಕು ಲೋಟ ಅಕ್ಕಿಗೆ ಮುಕ್ಕಾಲು ಲೋಟ ಉದ್ದಿನಬೇಳೆ, ಒಂದು ಕಾಲು ಟೀ ಸ್ಪೂನ್ ಮೆಂತೆ, ಅಂದರೆ ಸಣ್ಣ ಲೋಟ ಅಲ್ಲ, ಹಾಗಾಗಿ ಒಂಚೂರು ಜಾಸ್ತಿ ದೊಡ್ಡ ದೊಡ್ಡ ಲೋಟ ಆದರೆ ಸ್ವಲ್ಪ ಜಾಸ್ತಿ ಮೆಂತೆ ಎಲ್ಲ ಹಾಕ್ಕೊಳ್ಬೋದು. ಇದು ಮಾತ್ರ ಇದೇ ಹದ, ಮುಕ್ಕಾಲು ಲೋಟ ಉದ್ದು, ಕಾಲು ಲೋಟ ಹೆಸರುಬೇಳೆ, ಕಾಲು ಲೋಟ ಅವಲಕ್ಕಿ, ಇದಿಷ್ಟೇ ಫ್ರೆಂಡ್ಸ್. ಇದು ಹಾಕಿ ನೋಡಿ, ಹೈ ಕ್ಲಾಸ್ ಆಗ್ತದೆ. ಬೆಳಗ್ಗೆ ದೋಸೆ ಇವಾಗ ಒಂಚೂರು ಸಕ್ಕರೆ ಹಾಕಿದರೆ ಸರಿ, ಒಂದು ಚಮಚ. ಇದನ್ನೆಲ್ಲ ನೆನೆಸ್ಕೊಂಡು ಹರ್ಕೊಂಡು ಬಂದ ಹಿಟ್ಟು ರೆಡಿ ಇತ್ತು, ಈಗ ಅದನ್ನು ತೋರಿಸ್ದೆ ನೋಡಿ ಫ್ರೆಂಡ್ಸ್. ಹೀಗೆ ಹರ್ಕೊಂಡು ಬಂದಿದೆ ಹಿಟ್ಟನ್ನು. ಇದನ್ನೀಗ ದೋಸೆ ಮಾಡಿ ತೋರಿಸ್ತೇನೆ ನೋಡಿ ಫ್ರೆಂಡ್ಸ್. ಬೆಳಗ್ಗೆ ಈಗ ಹುಯ್ಯವತ್ತಿಗೆ ಒಂಚೂರು ಸಕ್ಕರೆ ಹಾಕೊಂಡೆ ಇದಕ್ಕೆ. ತುಪ್ಪ ಹಾಕೊಂಬ ಮುಚ್ಚಿಡುವ ಫ್ರೆಂಡ್ಸ್. ಈಗ ಬಾಣಚೂರು ತೆಗೆಯುವ. ಪಲ್ಯ ಹಾಕುವ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಮೈಸೂರು ಮಸಾಲ ರೆಡಿಯಾಗಿದೆ. ಚಟ್ನಿ ಹಾಕ್ಕೊಂಡು ಟೇಸ್ಟ್ ಕಂಬ ಹೆಂಗೈತೆ ಅಲ್ಲಿ ನೋಡಿ, ಗರಿ ಗರಿಯಾಗಿ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಪಲ್ಯದ ಜೊತೆಗೆ ಒಂಚೂರು ತಿಂದು ನೋಡ್ತೆ ನೋಡಿ, ಹೇಗೆ ಗರಿ ಗರಿ ಬಂದಿದೆ. ತುಂಬ ಅಂದರೆ ತುಂಬ ರುಚಿ ಆಯ್ತು ಫ್ರೆಂಡ್ಸ್. ಖಂಡಿತ ನೀವು ಸಹ ಟ್ರೈ ಮಾಡಿ, ಒಂದು ಸಲ ಮಾಡಿ ನೋಡಿ. ಈ ಕಡಲೆಬೇಳೆ ಬದಲು ಹೆಸರುಬೇಳೆ ಹಾಕಿ ಒಂದು ದೋಸೆ ಮಾಡಿ ಕಾಣಿ ಫ್ರೆಂಡ್ಸ್, ಹೈ ಕ್ಲಾಸ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ಕೆಂಪು ಚಟ್ನಿ ಬೆಳ್ಳುಳ್ಳಿ ಚಟ್ನಿ ಸಹ ಹಚ್ಬೋದು. ನಾನು ಅದು ಹಚ್ಚಲಿಲ್ಲ, ಸುಮ್ಮನೆ ಹೀಗೆ ಮಾಡಿ ತೋರಿಸಿದ್ದು. ಕೆಂಪು ಚಟ್ನಿ ಬೆಳ್ಳುಳ್ಳಿ ಹಾಕಿ ಹುರಿಕಡಲೆ ಹಾಕಿ ಅದು ಸಹ ಮಾಡಿ ಹಚ್ಚಿ ಸಹ ಹಾಕಿದರೆ ಬೆಳ್ಳುಳ್ಳಿ ಪರಿಮಳ ಒಳ್ಳೆ ಬರ್ತದೆ. ಕೆಲವರಿಗೆ ಬೆಳ್ಳುಳ್ಳಿ ಇಷ್ಟ ಆಗೋದಿಲ್ಲ, ಹಾಗಾಗಿ ಮಾಡಲಿಲ್ಲ ನಾನು. ಪಲ್ಯ ಎಲ್ಲರಿಗೂ ಬ ಗೊತ್ತಿದ್ದದೇ ಅಲ್ಲ, ಬಟಾಟೆ ಪಲ್ಯ ಒಳಗೆ ಇಟ್ಟರೆ ಸರ್ ಹೈ ಕ್ಲಾಸ್, ತುಂಬ ಅಂದರೆ ತುಂಬ ರುಚಿ ಆಯ್ತು ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರೀಬೇಡಿ. Thank you.